ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದಿದ್ದಾರೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ಮಂಜುನಾಥ ಕಳಂಕದಿಂದ ಹೊರ ಬರ್ತಾ ಇದ್ದಾರೆ. ಅಪಪ್ರಚಾರಿಗಳ ವಿರುದ್ಧ ಧರ್ಮಸ್ಥಳ ಭಕ್ತರು ಈ ರೀತಿಯಾಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ಭಕ್ತಗಣ ಇದೆ, ಮಂಜುನಾಥ ಕಳಂಕದಿಂದ ಹೊರ ಬರ್ತಾ ಇದ್ದಾನೆ. ಅಪಪ್ರಚಾರಿಗಳ ವಿರುದ್ಧ ಧರ್ಮಸ್ಥಳ ಭಕ್ತರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಭಕ್ತಗಣ ಸಿಡಿದೆದ್ದಿರೋದು, ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದ್ದಾರೆ. ದೇವಸ್ಥಾನದ ಪರವಾಗಿ ನಾವಿದ್ದೇವೆ ಅಂತ ಭಕ್ತಗಣ ಆಕ್ರೋಶವನ್ನು ಹೊರ ಹಾಕ್ತಾ ಇದೆ.
ಇರಿ ಇರಿ, ಒಂದ್ ನಿಮಿಷ ಇರಿ, ಯಾಕೆ ಹಂಗೆ ಅವಸ್ಥೆ ಮಾಡಕತ್ತೀರಿ? ಸ್ವಲ್ಪ ತಡ್ರಿ, ಎಲ್ಲ ಬರ್ರಿ ಇಲ್ಲೇ. ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂಥದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರೋ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳದ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂಥದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾವು ನೋಡ್ತಾ ಇರ್ಬೋದು, ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂಥದ್ದು. ಅಂದರೆ ಒಂದು ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ಮದು ಜಡೆ ಹೋಬಳಿ. ಹ್ಞೂ ಹಾಂ,
ಸೊರಬ ತಾಲೂಕು ಊರಿಂದ ಬಂದಿದ್ದೀರಿ. ಏನ್ ಏನ್ ಹೇಳ್ತೀರಮ್ಮ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವು ಇಲ್ಲಿ ಏನು ನಮಗೇನು ತೊಂದರೆ ಆಗಿಲ್ಲ ರೀ ಸರ.
ಹ್ಮ್, ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ಲ ರೀ ಸರ್, ಏನೂ ಆಗಿಲ್ಲ ನೇ
ಹಿಂಗಾಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ತೊಂದರೆ ಇಲ್ಲ ರೀ ಅಂತ ಹೇಳ್ತೇವೆ ರೀ ಸರ್.
ಹ್ಮ್ ನೀವೇನಮ್ಮ?
ಅದೆಲ್ಲ ಸುಳ್ಳು ಸುದ್ದಿ ರೀ.
ಹಾಂ, ಅದೆಲ್ಲ ಸುಳ್ಳು ಸುದ್ದಿ ರೀ.
ಹ್ಮ್,
ದೇವಸ್ಥಾನ್ದಾಗ ಇಲ್ಲೆಲ್ಲ ಹೆಂಗಂತ ಅಂಥ ಘಟನೆ ಆಗಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೌದು ರೀ.
ತಾವೇನ್ ಹೇಳ್ತೀರಮ್ಮ?
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದೆ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವುದು ಇದು ಇಲ್ಲ, ಸುಳ್ಳು ಸುದ್ದಿ ಹಸಿದ್ರಿ ಇದು.
ಇದು ನಾವು ಹೇಳೋದಿಷ್ಟೇ, ನಮಗೆ ಈಗ ಎಪ್ಪತ್ತು ವರ್ಷ ಸುಮಾರು ಎಪ್ಪತ್ತು ವರ್ಷದಿಂದಲೂ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದರೆ ಧರ್ಮಸ್ಥಳ ಅಂದರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆಯ ಹೆಸರಿದೆ.
ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದಿದ್ದಾರೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ಮಂಜುನಾಥ ಕಳಂಕದಿಂದ ಹೊರ ಬರ್ತಾ ಇದ್ದಾರೆ. ಅಪಪ್ರಚಾರಿಗಳ ವಿರುದ್ಧ ಧರ್ಮಸ್ಥಳ ಭಕ್ತರು ಈ ರೀತಿಯಾಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ಭಕ್ತಗಣ ಇದೆ, ಮಂಜುನಾಥ ಕಳಂಕದಿಂದ ಹೊರ ಬರ್ತಾ ಇದ್ದಾನೆ. ಅಪಪ್ರಚಾರಿಗಳ ವಿರುದ್ಧ ಧರ್ಮಸ್ಥಳ ಭಕ್ತರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಭಕ್ತಗಣ ಸಿಡಿದೆದ್ದಿರೋದು, ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದ್ದಾರೆ. ದೇವಸ್ಥಾನದ ಪರವಾಗಿ ನಾವಿದ್ದೇವೆ ಅಂತ ಭಕ್ತಗಣ ಆಕ್ರೋಶವನ್ನು ಹೊರ ಹಾಕ್ತಾ ಇದೆ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂಥದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರೋ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳದ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂಥದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾನು ನೋಡ್ತಿರ್ಬೋದು, ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂಥದ್ದು. ಅಂದರೆ ಒಂದು ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ಮದು ಜಡೆ ಹೋಬಳಿ. ಹ್ಞೂ ಹಾಂ.
ಸೊರಬ ತಾಲೂಕು ಊರಿಗೆ ಬಂದಿದ್ದೀರಿ. ಏನ್ ಹೇಳ್ತೀರಮ್ಮ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವು ಇಲ್ಲಿ ಏನು ನಮಗೇನು ತೊಂದರೆ ಆಗಿಲ್ಲ ರೀ ಸರ.
ಹ್ಮ್, ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ಲ ರೀ ಸರ್, ಏನೂ ಆಗಿಲ್ಲ ರೀ.
ಹಿಂಗಾಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ತೊಂದರೆ ಇಲ್ಲ ರೀ ಅಂತ ಹೇಳ್ತೇವೆ ರೀ ಸರ್.
ಹ್ಮ್
ಅದೆಲ್ಲ ಸುಳ್ಳು.
ಅದೆಲ್ಲ ಸುಳ್ಳು ಸುದ್ದಿ ರೀ. ಹಾಂ, ಅದೆಲ್ಲ ಸುಳ್ಳು ಸುದ್ದಿ ರೀ.
ಹ್ಮ್
ದೇವಸ್ಥಾನದಾಗ ಇಲ್ಲೆಲ್ಲ ಹೆಂಗಂತ ಅಂಥ ಘಟನೆ ಆಗಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೌದು ರೀ.
ನಾವೇನ್ ಹೇಳ್ತೀರಮ್ಮ,
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೆಣ್ಮಕ್ಳ ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದೆ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವುದು ಇದು ಇಲ್ಲ, ಸುಳ್ಳು ಸುದ್ದಿ ಜಾಸ್ತಿ ರೀ ಇದು.
ಇದು ನಾವು ಹೇಳೋದಿಷ್ಟೇ, ನಮಗೆ ಈಗ ಎಪ್ಪತ್ತು ವರ್ಷ ಸುಮಾರು ಎಪ್ಪತ್ತು ವರ್ಷದಿಂದಲೂ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದರೆ ಧರ್ಮಸ್ಥಳ ಅಂದರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆಯ ಹೆಸರಿದೆ.
ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದಿದ್ದಾರೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ಮಂಜುನಾಥ ಕಳಂಕದಿಂದ ಹೊರ ಬರ್ತಾ ಇದ್ದಾರೆ. ಅಪಪ್ರಚಾರಿಗಳ ವಿರುದ್ಧ ಧರ್ಮಸ್ಥಳ ಭಕ್ತರು ಈ ರೀತಿಯಾಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ಭಕ್ತಗಣ ಇದೆ, ಮಂಜುನಾಥ ಕಳಂಕದಿಂದ ಹೊರ ಬರ್ತಾ ಇದ್ದಾನೆ. ಅಪಪ್ರಚಾರಿಗಳ ವಿರುದ್ಧ ಧರ್ಮಸ್ಥಳ ಭಕ್ತರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಭಕ್ತಗಣ ಸಿಡಿದೆದ್ದಿರೋದು. ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದ್ದಾರೆ. ದೇವಸ್ಥಾನದ ಪರವಾಗಿ ನಾವಿದ್ದೇವೆ ಅಂತ ಭಕ್ತಗಣ ಆಕ್ರೋಶವನ್ನು ಹೊರ ಹಾಕ್ತಾ ಇದೆ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂಥದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಅಂದರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರೋ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳದ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂಥದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾನು ನೋಡ್ತಿರ್ಬೋದು ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂಥದ್ದು. ಅಂದರೆ ಒಂದು ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ಮದು ಜಡೆ ಹೋಬಳಿ. ಹ್ಞೂ ಹಾಂ.
ಸೊರಬ ತಾಲೂಕು ಊರಿಂದ ಬಂದಿದ್ದೀರಿ. ಏನ್ ಏನ್ ಹೇಳ್ತೀರಮ್ಮ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವು ಇಲ್ಲಿ ಏನು ನಮಗೇನು ತೊಂದರೆ ಆಗಿಲ್ಲ ರೀ ಸರ.
ಹ್ಮ್, ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ಲ ರೀ ಸರ್, ಏನೂ ಆಗಿಲ್ಲ ನೇ
ಹಿಂಗಾಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ತೊಂದರೆ ಇಲ್ಲ ರೀ ಅಂತ ಹೇಳ್ತೇವೆ ರೀ ಸರ್.
ಹ್ಮ್,
ಅದೆಲ್ಲ ಸುಳ್ಳು.
ಅದೆಲ್ಲ ಸುಳ್ಳು ಸುದ್ದಿ ರೀ. ಹಾಂ, ಅದೆಲ್ಲ ಸುಳ್ಳು ಸುದ್ದಿ ರೀ.
ಹ್ಮ್,
ದೇವಸ್ಥಾನದಾಗ ಇಲ್ಲೆಲ್ಲ ಹೆಂಗಂತ ಅಂಥ ಘಟನೆ ಆಗಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹೌದು ರೀ.
ನಾವೇನ್ ಹೇಳ್ತೀರಮ್ಮ?
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೆಣ್ಮಕ್ಳ ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದೆ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವುದು ಇದು ಇಲ್ಲ, ಸುಳ್ಳು ಸುದ್ದಿ ಜಾಸ್ತಿ ರೀ ಇದು.
ಇದು ನಾವು ಹೇಳೋದಿಷ್ಟೇ, ನಮಗೆ ಈಗ ಎಪ್ಪತ್ತು ವರ್ಷ ಸುಮಾರು ಎಪ್ಪತ್ತು ವರ್ಷದಿಂದಲೂ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದರೆ ಧರ್ಮಸ್ಥಳ ಅಂದರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆಯ ಹೆಸರಿದೆ.